ನನ್ನ ಹೆಸರು ಆದಿತ್ಯ ಹೆಗ್ಡೆ. ನಾನಿರೋದು ಇಲ್ಲೇ Udupi ಯಲ್ಲಿ. ಸೊ ನಾನು ನನ್ನ ಮ್ಯೂಸಿಕ್ ಜರ್ನಿ ಸ್ಟಾರ್ಟ್ ಮಾಡಿದ್ದು ಟೂ ತೌಸಂಡ್ ತರ್ಟೀನಲ್ಲಿ. ನಾನು ಹೀಗೆ ಹಾಡ್ತಾ ಇದ್ದೆ, ಏನು ನಾನು ಫಾರ್ಮಲ್ ಟ್ರೈನಿಂಗ್ ತಗೊಂಡಿಲ್ಲ. ಸೊ ಹೀಗೆ ಹಾಡುವಾಗ ನನ್ನ ಫ್ರೆಂಡ್ಸ್ ಹೇಳಿದರು, ತುಂಬ ಚಂದ ಕೇಳ್ತಾ ಉಂಟು ಅಂತ. ಸೊ ನಾನು ಫಸ್ಟಿಗೆ ಅದನ್ನು ನಂಬಲಿಲ್ಲ, ಇವ್ರು ಸುಮ್ಮನೆ ಹೇಳ್ತಾ ಇದ್ದಾರಂತ. ಮತ್ತೆ ಹಾಡ್ತಾ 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 ನಾನು ಇಂಪ್ರೂವ್ ಆಗ್ತಾ ಹೋದೆ. ಮತ್ತೆ ನಾನು ಯಾವಾಗ ಈ ಫೀಲ್ಡ್ಗೆ ಬಂದೆ ಅಂತ ನನಗೆ ಗೊತ್ತಿಲ್ಲ, ಅದು ಏನೋ ಹೀಗೆ ಆ- ಆಗ್ಬಿಡ್ತು. ಸೊ ಹಾಗೆ ನಾನು ಸ್ಟಾರ್ಟ್ ಮಾಡಿದ್ದು ನನ್ನ ಸಿಂಗಿಂಗ್ ಜರ್ನಿಯನ್ನು. ಈ ಸ್ಪರ್ಧೆಗೆ ಬರುವ ಕಾರಣ ಏನಂದ್ರೆ, ನಾನು ನಿಮ್ಮ ಇದು ನ್ಯೂಸ್ ಗ್ರೂಪ್ ಏನೋ ನಾನು ಸಬ್ಸ್ಕ್ರೈಬ್ ಮಾಡಿದ್ದೆ ತುಂಬ ವರ್ಷ ಮುಂಚೆ. ಸೊ ಅದರಲ್ಲಿ ನೋಟಿಫಿಕೇಶನ್ಸ್ ಬರ್ತಾ ಇರ್ತದೆ, ಅಂದ್ರೆ Udupi ಯಲ್ಲಿ ಇದಾಯ್ತು ಹಾಗಾಯ್ತು ಅಂತ. ಹಾಗ್- ಹಾಗೆ ನಾನೊಂದು ಇದು ನೋಡಿದ್ದೆ, ಸ್ವರಸಾಗರ ಏನೋ ಮೈಕ್ ಸಿಂಬಲ್ ಇತ್ತು. ಸೊ ನಾನು ಅದು ನೋಡುವಾಗ ಒಂದು ಕಾಂಪಿಟಿಷನ್, ಅದೇ Udupi ಯಲ್ಲೇ ಇರೋದು. ಸೊ ನನಗೆ ಆಯ್ತು, ನಾನು ಇಲ್ಲೇ ಇರೋದಲ್ವಾ, so I don't have to travel. So ನಾನೊಂದು ಎಕ್ಸ್ಪೀರಿಯನ್ಸ್ ಹೇಗಿರ್ತದೆ ಒಂದು ರಿಯಾಲಿಟಿ ಶೋ ಅಂತ, ಅದಕ್ಕೆ ನಾನು ಜಾಯ್ನ್ ಆಗಿದ್ದು. ಫಸ್ಟ್ ನಾನಿದು ಸ್ಪರ್ಧೆಗೆ ಬರುವಾಗ ನಾನೊಂದು ಒಂದು ಎಕ್ಸ್ಪೀರಿಯನ್ಸ್ ತಗೊಳ್ಳು ಅಂತ ಬಂದಿದ್ದು. ಸಾಂಗ್ ಸೆಲೆಕ್ಷನ್ ಕೂಡ ನನಗೆ ಒಂದು ತುಂಬ ಸರಳವಾದ ಗೀತೆ, ತುಂಬ ಇಷ್ಟವಾದಂಥ ಗೀತೆ, ಅದನ್ನು ಆಯ್ಕೆ ಮಾಡಿಕೊಂಡು ನಾನು ಪರ್ಫಾರ್ಮ್ ಮಾಡಿದ್ದೇನೆ. ಆದರೆ ಈ ಸ್ಟೇಜಿಗೆ ಬರ್ತೇನಂತ <laughs> ನಾನು ಯೋಚನೆ ಮಾಡಲಿಲ್ಲ ಆ್ಯಕ್ಚುಲಿ. ಇದು ನನಗೆ ತುಂಬ ಒಂದು ಸಂತೋಷದ ವಿಷಯ. ಮತ್ತೆ ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ನಿಮ್ಮ ಡೈಜಿವರ್ಲ್ಡ್ ಇದರಲ್ಲಿ ತುಂಬ ಚೆನ್ನಾಗಿತ್ತು ನನಗೆ. ಅಂದರೆ ಕೋಆರ್ಡಿನೇಷನ್ ಆಗಲಿ, ಜಡ್ಜಸ್ ಇಂದ ಫೀಡ್ಬ್ಯಾಕ್ ಆಗಲಿ, ಅದೆಲ್ಲ ತುಂಬ ಒಂದು ಒಳ್ಳೆ ಸಲಹೆಯನ್ನು ಕೊಟ್ಟಿದ್ದಾರೆ. ನಾನು ಈ ಕಾಂಪಿಟಿಷನ್ಗೆ ಬಂದ ಮೇಲೆ ನನಗೆ ಕೆಲವೊಂದು ಕಲೀಲಿಕ್ಕೆ ಸಿಕ್ತು. ಅಂದರೆ ಒಂದು ಆ, ಹಾಡನ್ನು ಪೂರ್ತಿ ಕೇಳಿ ಮತ್ತೆ ಪರ್ಫಾರ್ಮ್ ಮಾಡ್ಬೇಕಂತ. ಯಾಕಂದ್ರೆ ಆ, ಮುಂಚೆ ನಾನು ಒಂದು ಹಾಡನ್ನು ಕೇಳ್ತೇನೆ, ಆದರೆ ಒಂದು ರಫ್ ಬೇಸಿಸಲ್ಲಿ ಕೇಳ್ಕೊಂಡು ಅದರ ನ್ಯೂಆನ್ಸಸ್ ಪಿಕ್ ಮಾಡೋದಿಲ್ಲ ನಾನು. ಅಂದ್ರೆ ಹಾ ಅದು ಡಿಫಿಕಲ್ಟ್ ಪಾರ್ಟ್ ಉಂಟಲ್ಲ, ಹಾ ಅದಿರ್ಲಿ, ಆ, ಅದು ನೋಡುವ ಮತ್ತೆ ನೋಡುವ ಅಂತ ಅದು ನೋಡುದಿಲ್ಲ ನಾನು. ಸೊ ಈ ಸ್ಪರ್ಧೆಗೆ ಬಂದ ಮೇಲೆ ಅದೆಲ್ಲ ಮೈನರ್ ಮೈನರ್ ಕರೆಕ್ಷನ್ಸ್ ಎಲ್ಲ ಹೇಗೆ ಮಾಡ್ಕೊಳ್ಬೇಕು, ಹೇಗೆ ಅದು ಟೇಕ್ ಅನ್ನು ತಗೊಳ್ಬೇಕು, ಅದೆಲ್ಲ ನಾನು ಕಲ್ತ್ಕೊಂಡೆ. ಇದೊಂದು ದೊಡ್ಡ ಟೇಕ್ ಅವೇ ಆಕ್ಚುಲಿ ತುಂಬಾ ಸಿಂಗರ್ಸಿಗೆ. ನಾನು ಮೊದಲನೇ ರೌಂಡಲ್ಲಿ ಪರ್ಫಾರ್ಮ್ ಮಾಡುವಾಗ ಆ, ಅಂದ್ರೆ ತುಂಬಾ ಸ್ವಲ್ಪ ಭಯದಲ್ಲಿ ಇರ್ತಾರೆ, ಅದು ಎಲ್ಲ ಸ್ಪರ್ಧಿಗಳಿಗೂ ಆಗ್ತದೆ, ಎದೆ ಬಡಬಡ ಅನ್ನೋದು, ಔಟ್ ಆಫ್ ಬ್ರೆತ್ ತರ ಆಗೋದು. ಸೊ ಫಸ್ಟ್ ರೌಂಡ್ ಅಲ್ಲಿ ನನ್ಗೆ ಒಂಥರ ಅದು ಬೇರೆನೇ ಎಕ್ಸ್ಪೀರಿಯನ್ಸ್, ಅಂದ್ರೆ ತುಂಬಾ ಕ್ಯಾಮರಾಸ್ ಉಂಟು, ಲೈಟ್ಸ್ ಉಂಟು, ಸೊ ಅದೊಂದು ಭಯದ ತರ ಆಗಿತ್ತು. ಆದ್ರೆ ಸೆಕೆಂಡ್ ಥರ್ಡ್ ರೌಂಡಿಗೆ ಬರುವಾಗ ಒಂಥರ ನನಗೆ ಈಸಿ ಅಂತ ಅನಿಸ್ತು. ಮತ್ತೆ ನಾನು ಒಂದು ಅಡ್ಜಸ್ಟ್ ಮಾಡ್ಕೊಂಡೆ ಅದನ್ನು, ಕ್ಯಾಮರಾಸ್, ಲೈಟ್ಸ್ ಎಲ್ಲ. ಮತ್ತೆ ಸಿಂಗಿಂಗ್ ಅಲ್ಲಿ ಕೂಡ ಹೇಗೆ ಇನ್ವಾಲ್ವ್ ಆಗ್ಬೇಕು, ಇಷ್ಟೆಲ್ಲ ಕ್ಯಾಮರಾಸ್ ಉಂಟು, ಆದ್ರೆ ಆ ಹಾಡಲ್ಲಿ ಇನ್ವಾಲ್ವ್ ಆಗಿ ನಾವು ಹಾಡ್ಬೇಕು. ಸೊ ಅದ ಅದಕ್ಕೂ ಕೂಡ ಒಂದು ಟ್ರೈನಿಂಗ್ ಅಂತ ಹೇಳ್ಬೋದು. ಅದನ್ನು ಕೂಡ ನಾನು ನೋಡಿದೆ ಈ ಸ್ಪರ್ಧೆಗೆ ಬಂದು. ಈ ಸ್ಪರ್ಧೆಯಲ್ಲಿ ಹಲವಾರು ರೌಂಡ್ಸ್ ಇತ್ತು. ಸೊ ಒಂದು ರೌಂಡು ಯುಗಳ ಗೀತೆಗಳ ರೌಂಡಲ್ಲಿ ನನಗೆ ಅಂದ್ರೆ ತುಂಬಾ ಚಾಲೆಂಜಸ್ ಅನ್ನ ಫೇಸ್ ಮಾಡಿದ್ದೇನೆ. ಯಾಕಂದ್ರೆ ಆ ಸಾಂಗ್ ಬಂದು ತುಂಬಾ ಕಠಿಣ ಕಠಿಣವಾಗಿತ್ತು. ಮತ್ತೆ ಅದೊಂದು ನನಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್. ಯಾಕಂದ್ರೆ ಸಾಧಾರಣವಾಗಿ ನಾನು ತುಂಬಾ ವೇರಿಯೇಷನ್ಸ್ ಇದ್ದ ಹಾಡನ್ನು ಹಾಡುದಿಲ್ಲ. ಆದ್ರೆ ಆ ಸಾಂಗ್ ಮೂಲಕ ನನಗೆ ಒಂದು ಲೆಸನ್ ಅಂತ ಹೇಳ್ಬೋದು, ಈ ತರದ ಗೀತೆಗಳು ಕೂಡ ಹಾಡ್ಬೇಕಂತ. ಮತ್ತೆ ಇನ್ನೊಂದು ನನಗೆ ತುಂಬಾ ಹೃದಯಕ್ಕೆ ಹತ್ತಿರವಾದಂತ ಸುತ್ತಂದ್ರೆ ಮನೋಧರ್ಮ ಸುತ್ತು. ಆ ಮನೋಧರ್ಮ ಸುತ್ತಲ್ಲಿ ನಾನು ಒಂದು ಪೂರ್ತಿ ಇನ್ವಾಲ್ವ್ಮೆಂಟ್ ನನ್ನ ಹಾಡಲ್ಲಿ ನಾನು ಮಾಡಿದ್ದೇನೆ. ಯಾಕಂದ್ರೆ ಬೇರೆ ರೌಂಡ್ಸ್ ಅಲ್ಲಿ ನಾನು ಆಚೆ ಈಚೆ ನೋಡೋ ನನಗೆ ಅಭ್ಯಾಸ ಉಂಟು, ಅಂದ್ರೆ ಇನ್ವಾಲ್ವ್ ಆಗಿರ್ತೇನೆ, ಆದ್ರೆ ಕ್ಯಾಮ್ರಾಮನ್ ಅನ್ನು ನೋಡೋದು ಮತ್ತೆ ಲೈಟ್ಸ್ ಅದೆಲ್ಲ ಆಚೆ ಈಚೆ ಎಲ್ಲ ಫೋಕಸ್ ಹೋಗ್ತಾ ಇರ್ತದೆ ಒಂದೊಂದು ಕ್ಷಣಕ್ಕೆ. ಆದ್ರೆ ಈ ರೌಂಡಲ್ಲಿ ಹಾಗೆ ಏನೂ ಆಗ್ಲಿಲ್ಲ. ನಾನು ನನ್ನ ಫುಲ್ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ನಾನು ಕೊಟ್ಟಿದ್ದೇನೆ. ಸೊ ಅದು ಕೇಳಲಿಕ್ಕೆ ನಾನು ಕೇಳಿದ್ದೇನೆ, ನಾನು ಅಂದ್ರೆ ತುಂಬಾ ಒಂದು ಸಂತೋಷವಾಯಿತು ಅದು ಕೇಳಿ. daijiworld ಸ್ವರಸಾಗರ ಕಾರ್ಯಕ್ರಮದ ಸ್ಪರ್ಧಾಳುಗಳ ಬಗ್ಗೆ ಹೇಳ್ಬೇಕಾದ್ರೆ ಆ, ಎಲ್ಲ ಬಂದು ತುಂಬಾ ಒಳ್ಳೆ ಸಿಂಗರ್ಸ್. ಯಾಕಂತ ಹೇಳಿದ್ರೆ ಬೇರೆ ಕಾರ್ಯಕ್ರಮದಲ್ಲಿ ಏನಾಗ್ತದಂದ್ರೆ ಅವರೆಲ್ಲ ಟೇಕ್ಗಳೆಲ್ಲ ಇಟ್ ಇಡ್ತಾರೆ, ಮತ್ತೆ ಅದು ಫೈನ್ ಟ್ಯೂನ್ ಮಾಡಿ ಎಲ್ಲ ಹಾಕ್ತಾರೆ. ಆದ್ರೆ ಇಲ್ಲಿ ಹಾಗಲ್ಲ, ಇಲ್ಲಿ ನಾವು ಎಲ್ಲರೂ ಒಂದೇ ಟೇಕಲ್ಲಿ ಹಾಡೋದು. ಸೊ ನಿಮ್ಮ ಏನು ರಿಯಲ್ ವಾಯ್ಸ್ ಇದೆ, ಏನ್ ಟ್ಯಾಲೆಂಟ್ ಇದೆ, ಅದೇ ಹೊರಗೆ ಬರೋದು. ಮತ್ತೆ ಏನು ಕೂಡ ಎಡಿಟಿಂಗ್ ಅದರಲ್ಲಿ ಎಲ್ಲ ಇಲ್ಲ. ಮತ್ತೆ ಒಂದು ಕಂಟೆಸ್ಟೆಂಟ್ಸ್ ಜೊತೆ ಒಂದು ಮಾತುಕತೆ ಎಲ್ಲ ಆಗ್ತಿರ್ತದೆ ನಮ್ದು. ಅಂದ್ರೆ ಸಾಂಗ್ ಸಜೆಷನ್ಸ್ ಆಗ್ಲಿ, ಮತ್ತೆ ಏನಾದ್ರೂ ಹೆಲ್ಪ್ ಬೇಕಾದ್ರೆ ಅದನ್ನು ಸಾಂಗ್ ಅಲ್ಲಿ ಹೇಗೆ ಅದು ಅಪ್ರೋಚ್ ಆಗೋದು, ಅದೆಲ್ಲ ಅಂದ್ರೆ ಒಂದು ತುಂಬಾ ಹೆಲ್ಪಿಂಗ್ ಆಗಿದ್ದಾರೆ. ನನ್ನ ಹತ್ರ ನನ್ನ ತಾಯಿ ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆದ್ರೆ ಇದು ಸ್ಪರ್ಧೆ ಆಗಿರುವುದ್ರಿಂದ ನಾನು ಸ್ವಲ್ಪ ಸೇಫ್ ಆಡ್ಬೇಕಾಗ್ತದೆ. ಅಂದ್ರೆ ಆ, ಸ್ವಲ್ಪ ಸರಳವಾದಂತ ಗೀತೆ, ಆ ಸಾಂಗ್ ಅನ್ನು ನಾನು ತುಂಬಾ ಒಳ್ಳೆ ರೀತಿಯಲ್ಲಿ ಪ್ರೆಸೆಂಟ್ ಮಾಡ್ಬೇಕಂತ ನಾನು ಆಶಿಸ್ತೇನೆ. ಅದು ಆಗಿದೆ ಕೂಡ. ಈ ಸ್ಪರ್ಧೆಯಲ್ಲಿ ಬಂದಾಗ ಜಡ್ಜಸ್ ಕೂಡ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ಅಂದ್ರೆ ಈ ಕಂಟೆಸ್ಟೆಂಟ್ ಹೇಗೆ ಹಾಡ್ಬೋದು, ಇವರು ಈ ಜಾನರ್ ಅಲ್ಲಿ ಒಳ್ಳೆ ಹಾಡ್ತಾರೆ, ಆದ್ರೆ ಬೇರೆ ಜಾನರ್ ಅಲ್ಲಿ ಹೇಗೆ ಹಾಡ್ಬೋದು. ಸೊ ಅದೆಲ್ಲ ನನ್ಗೆ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕೆ ಸಿಕ್ತು. ಯಾಕಂದ್ರೆ ನಾನು ಸಾಧಾರಣವಾಗಿ ಫೋಕ್ ಸಾಂಗ್ಸ್ ಆಗ್ಲಿ ಅದನ್ನೆಲ್ಲ ಹೆಚ್ಚು ಹಾಡುದಿಲ್ಲ. ಆದ್ರೆ ಈ ಸ್ಪರ್ಧೆಗೆ ಬಂದ ಮೇಲೆ ನನ್ಗೆ ಒಂದು ನ್ಯೂ ಜಾನರಿಗೆ ಒಂದು ಇಂಟ್ರೊಡಕ್ಷನ್ ಹಾಗೆ ಸಿಕ್ತು. So it was overall good, very good experience. ಎಲ್ಲ ಸಿಂಗರ್ಸಿಗೂ ಒಂದು ಆಸೆ ಇರ್ತದೆ, ಅಂದ್ರೆ ನಾನು ನನ್ನ ಫೇವ್ರೇಟ್ ಸಿಂಗರ್ ಜೊತೆ ಹಾಡಬೇಕು. ಸೊ ಅದು ಎಲ್ಲ ಸಿಂಗರ್ಸಿಗೆ ಇರ್ತದೆ. ಆದ್ರೆ ನನ್ನ ಇದು ಏನಪ್ಪಾ ಅಂದ್ರೆ ನನಗೆ ಒಂದು ಒಳ್ಳೆ ಸಿಂಗರ್ ಆಗ್ಬೇಕು ಫಸ್ಟ್, ನನಗೆ ಆ ಯೋಗ್ಯತೆ ಇರಬೇಕು. ಸೊ ನಾನು ನನ್ನನ್ನು ಬೆಟರ್ ಮಾಡ್ಕೊಂಡು ಮಾಡ್ಕೊಂಡು ಮತ್ತೆ ನಾನು ಬೇರೆಯವರನ್ನ ಬೇರೆಯವರ ಜೊತೆ ಹೇಳ್ಬೋದು, ಹಾ, ನಿಮ್ಮ ಜೊತೆ ನಾನು ಹಾಡ್ಬೋದಂತ. ಸೊ ಹಾಗೆ ಒಂದು ಕಲಾವಿದರಿದ್ದಾರೆ ನಮ್ಮ ಬಾಲಿವುಡ್ ಮ್ಯೂಸಿಕ್ ಇಂಡಸ್ಟ್ರಿಯಲ್ಲಿ, ಅರಿಜಿತ್ ಸಿಂಗ್ ಅಂತ. ಸೊ ಅವ್ರ ಜೊತೆ ನನಗೊಂದು ಹಾಡ್ಲಿಕ್ಕೆ ತುಂಬಾ ಆಸೆ ಇದೆ. ಸೊ ಅದು ನೋಡುವ ಯಾವಾಗ ಆಗ್ತದೆ ಅಂತ ನನಗೆ ಗೊತ್ತಿಲ್ಲ. ಅದು ಫ್ಯೂಚರ್ ಬಗ್ಗೆ ಯಾರು ಕೂಡ ಹೇಳಲಿಕ್ಕೆ ಆಗುದಿಲ್ಲ. ಆದರೆ this is just a dream. So ಈ ಸ್ಪರ್ಧೆಯಲ್ಲಿ ಹಲವಾರು ಜಡ್ಜಸ್ ಇದ್ರು. ನನ್ನ ಫೇವರೇಟ್ ಜಡ್ಜ್ ಬಂದು ಯಶವಂತ್ ಸರ್. ಯಾಕಂತ ಹೇಳಿದ್ರೆ ಅವರು ತುಂಬಾ ನೋಟಿಸ್ ಮಾಡ್ತಾರೆ. ಅದಕ್ಕೆ ನನ್ಗೆ ಪರ್ಫಾರ್ಮ್ ಮಾಡುವಾಗ ಯಶವಂತ್ ಸರ್ ಏನ್ ಹೇಳ್ತಾರೆ ಅಂತ ಅದೊಂದು ಸ್ವಲ್ಪ ಒಂದು ಮನ್ಸಲ್ಲಿ ಇರ್ತದೆ. ಸೊ ಕೆಲವೊಂದು ಸಲಹೆಗಳನ್ನು ಕೊಟ್ಟಿದ್ರು ನಮ್ಗೆ. ಯಾಕಂದ್ರೆ ಹೇಳಿದ್ರೆ ಅದು ಫೋಕ್ ರೌಂಡ್ ಅಲ್ಲಿ ನಂದೊಂದು ಹ್ಯಾಬಿಟ್ ಉಂಟು, ಅಂದ್ರೆ ವೆಸ್ಟರ್ನ್ ವೋಕಲ್ ಸ್ಟೈಲ್ ಅಲ್ಲಿ ಅದು ಆ ಅಂತ ಎಂಡ್ ಮಾಡೋದು. ಅವ್ರು ಪಾಯಿಂಟ್ ಔಟ್ ಮಾಡಿದ್ರು. ನಿಜ ಹೇಳ್ಬೇಕಂದ್ರೆ ಅದು ನನ್ಗೆ ಗೊತ್ತೇ ಇರ್ಲಿಲ್ಲ ನಾನು ಮಾಡ್ತೇನೆ ಅಂತ. ಆದ್ರೆ ಅವ್ರು ತೋರಿಸ್ತಾರೆ, ಅಂದ್ರೆ ಹೀಗೆ ಹೀಗೆ ಅದನ್ನು ಕರೆಕ್ಟ್ ಮಾಡ್ಕೊಳ್ಳು. ಸೊ ಅದೆಲ್ಲ ಒಂದು ಸಿಂಗರಿಗೆ ಇಂಪ್ರೂವ್ ಮಾಡ್ಲಿಕ್ಕೆ ತುಂಬಾ ಹೆಲ್ಪ್ ಮಾಡ್ತದೆ. ಸೊ ಜಡ್ಜಸ್ ಬಗ್ಗೆ ಎಲ್ಲ ಗುಡ್ ಒಪಿನಿಯನ್. ತುಂಬಾ ಹೆಲ್ಪ್ ಮಾಡಿದ್ದಾರೆ ನನಗೆ, ತುಂಬಾ ಗೈಡ್ ಮಾಡಿದ್ದಾರೆ. So yeah, thank you. ಎಲ್ಲ ಸಿಂಗರ್ಸಿಗೆ ಒಂದು ಇಷ್ಟ ಇರ್ತದೆ, ಅಂದ್ರೆ ನಾನು ಕೂಡ ಬರಬೇಕು, ನಾನು ನನ್ನ ಟ್ಯಾಲೆಂಟ್ ಶೋಕೇಸ್ ಮಾಡ್ಬೇಕಂತ. ಸೊ ಫಸ್ಟ್ ಸೀಸನ್ ಅದು ಕಂಟೆಸ್ಟೆಂಟ್ಸ್ ಎಲ್ಲ ನೋಡಿ ಒಂದು ಮಾಡಿರ್ತಾರೆ ತಲೆಯಲ್ಲಿ ಕ್ಯಾಲ್ಕುಲೇಷನ್, ಹಾ, ಈ ಲೆವೆಲಿನ ಸಿಂಗರ್ಸ್ ಇದ್ದಾರೆ, ನಾನು ಕೂಡ ಇದರಲ್ಲಿ ಬರ್ಬೋದಂತ. ಸೊ ಸೀಸನ್ ಟೂ ನೀವು ಮಾಡಿದ್ರೆ ಖಂಡಿತ ತುಂಬಾ participants, almost double triple participants ಬರ್ತಾರೆ, ಇದು ಗ್ಯಾರಂಟಿ. ಸ್ಟಾಫ್ ಅಂದ್ರೆ ತುಂಬಾ ಕೋಪರೇಟಿವ್ ಆಗಿದ್ದಾರೆ. ಏನಾದರೂ ಡೌಟ್ಸ್ ಇದ್ರೆ ಇಮಿಡಿಯೇಟ್ಲಿ ಕ್ಲಿಯರ್ ಮಾಡಿ ಕೊಡ್ತಾರೆ. ಡೈಜಿವರ್ಲ್ಡ್ ಚಾನೆಲ್ ಇರುವಂತದ್ದು ವಿಷಯ ಕೋಸ್ಟಲ್ ರೀಜನ್ ಅಲ್ಲಿ ಎಲ್ಲರಿಗೂ ಗೊತ್ತುಂಟು. ಆದರೆ ಸಿಂಗಿಂಗ್ ಕಾಂಪಿಟಿಷನ್ ಇದೊಂದು ಆ, ಹೊಸ ಸ್ಟೆಪ್, ಒಂದು ನ್ಯೂ ಸ್ಟೆಪ್ ಅಂತ ಹೇಳ್ಬೋದು. ಸೊ ಇದು ಮುಂದುವರಿಸಬೇಕು. ಆಂಕರ್ ಬಂದು ತುಂಬಾ ಫನ್ ಪರ್ಸನ್, ಅಂದ್ರೆ ಸೊ ತುಂಬಾ ಜಾಲಿ ಆಗಿರ್ತಾರೆ. ಸೊ ಅದು ನೋಡ್ಲಿಕ್ಕೆ <laughs> ನಮ್ಗೆ ತುಂಬಾ ಇಷ್ಟ ಆಗ್ತದೆ. ಜಡ್ಜಸ್ ಬಂದು ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಮತ್ತೆ ಒಳ್ಳೆ ಗೈಡೆನ್ಸ್ ಅನ್ನ ಕೊಡ್ತಾರೆ. ನಮ್ಗೆ ಏನು ಬೇಕು, ನಮ್ಗೆ ಏನು ರಿಕ್ವೈರ್ಮೆಂಟ್ ಉಂಟು ಒಂದು ಸಿಂಗರ್ ಆಗಿ ಗ್ರೋ ಆಗ್ಲಿಕ್ಕೆ, ಅದನ್ನು ಕೊಡ್ತಾರೆ ನಮ್ಗೆ. ಡೈಜಿವರ್ಲ್ಡ್ ಸ್ವರಸಾಗರ ಬಂದು ಆ, ನನ್ನ ಫಸ್ಟ್ ರಿಯಾಲಿಟಿ ಶೋ. ಯಾಕಂತ ಹೇಳಿದ್ರೆ ನಾನು ಬೇರೆ ಯಾವ್ದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಲಿಲ್ಲ. ಇದೊಂದು ನನಗೆ ಹೊಸ ಎಕ್ಸ್ಪೀರಿಯನ್ಸ್. ತುಂಬಾ ಒಂದು ಮ್ಯೂಸಿಕ್ ಫೀಲ್ಡ್ ಅಲ್ಲಿ ಹೇಗೆ ಇರಬೇಕು, ಪ್ರೊಫೆಷನಲ್ ಆಗಿ ಹೇಗೆ ಹಾಡಬೇಕು, ಇದನ್ನೆಲ್ಲ ಕಲ್ತ್ಕೊಂಡಿದ್ದೇನೆ. So it was a wonderful experience in Daijiworld Swarasagara.